ಹಾಯ್ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ತಿಂಡಿ ಮಾಡೋಣ ಅಂತ ಇದ್ದೀನಿ. ಸೊ ಅವಲಕ್ಕಿ ತಿಂಡಿ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಫಸ್ಟು ನಾವು ಅವಲಕ್ಕಿನ ಇಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅದು ನೋಡಿ ಮಾಡ್ಕೊಳ್ಳಿ. ಸೊ ನಮ್ಮನೇಲಿ ಎಷ್ಟು ಬೇಕೋ ನಾನು ಈ ಥರ ಹಾಕ್ತಾ ಇದ್ದೀನಿ. ಸೊ ಇದನ್ನು ನೆನೆಸೋಣ. ಇದು ಡಬಲ್ ಆಗುತ್ತೆ ನೋಡಿ ನೆನೆ ಹಾಕ್ಕೊಳ್ಳಿ. ನಾನಿಲ್ಲಿ ಫೋರ್ ಮೆಂಬರ್ಸಿಗೆ ಮಾಡ್ತಾ ಇರೋದು, ಇಷ್ಟು ಸಾಕಾಗುತ್ತೆ. ಓಕೆ, ಇದನ್ನು ಚೆನ್ನಾಗಿ ತೊಳ್ಕೊಂಬರ್ತೀನಿ. ಈ ಥರ ಚೆನ್ನಾಗಿ ಒಂದು ನಾಲ್ಕು ಮೂರು ಸಲ ನಾಲ್ಕು ಸಲ ತೊಳೀರಿ, ಏಕೆಂದರೆ ಅವಲಕ್ಕಿ ತುಂಬ ಗಲೀಜಿರುತ್ತೆ. ಎರಡು ಮೂರು ಸಲ ಚೆನ್ನಾಗಿ ತೊಳೀರಿ. ತೊಳೆದಿದ್ದಾಯ್ತು ಫ್ರೆಂಡ್ಸ್. ಈ ಥರ ನೀರು ಹಾಕಿ ನೆನೆ ಇಡಿ, ಒಂದು ಐದು ನಿಮಿಷ ನೆನೆ ಇಡಿ. ಆಮೇಲೆ ಈ ಥರ ನೀರನ್ನ ಬಸಿಬೇಕು. ಅಂದಮೇಲೆ ಒಂದು ಐದು ನಿಮಿಷ ಆದಮೇಲೆ ನೀರೆಲ್ಲ ಬಸಿದು ಈ ಈ ಥರ ಮುಚ್ಚಿಡಿ. ಆಮೇಲೆ ಒಗ್ಗರಣೆ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ಥರ ನೆಂದಿದೆ ನೋಡಿ, ನೀರು ಹತ್ತ ಬಸ್ದು ಒಂದು ನಿಮಿಷ ಹಾಗೆ ಮುಚ್ಚಿಬಿಟ್ಟು ಬಿಡ್ರಿ. ಈ ಥರ ನೆನೆಯುತ್ತೆ. ಓಕೆ, ಈ ಅವಲಕ್ಕಿಗೆ ಏನೇನು ಹೆಚ್ಕೊಂಡಿದ್ದೀನಿ ನಾನು ಅಲ್ಲಿ ಅಂದರೆ ಎರಡು ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಪುದೀನ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು ಇಲ್ಲಿ ಅವಲಕ್ಕಿ ಒಗ್ಗರಣೆಗೆ, ಮತ್ತು ಟ ಎರಡು ಟೊಮೆಟೊ, ಮತ್ತು ಒಂದು ಬಟ್ಲು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ. ಬಾಣಲೆ ಇಟ್ಟಿದ್ದೀನಿ. ಇದಕ್ಕೀಗ ಆಯಿಲ್ ಹಾಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಆಯಿಲ್ ಬೇಕು ನೋಡೋಕೊಳ್ಳಿ. ನಾನಿಲ್ಲ ಮೂರು ದೊಡ್ಡ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಅವಲಕ್ಕಿಗೆ ಒಂದು ಸ್ವಲ್ಪ ಎಣ್ಣೆ ಚೂರು ಜಾಸ್ತಿನೇ ಇರಬೇಕು. ಓಕೆ, ಇಷ್ಟು ಹಾಕಿದ್ದೀನಿ. ಸೊ ಇದಕ್ಕೀಗ ಸಾಸಿವೆ, ಜೀರಿಗೆ, ಚಟಪಟ ಅಂತ ಸಿಡಿಲಿ. ಇದು ಚಟಪಟ ಅಂತ ಸಿಡಿದ ಚಟಪಟ ಅಂತ ಸಿಡಿದ್ಮೇಲೆ ಇಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಒಂದು ಕಾಲು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನ್, ಒಂದು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. ಸೊ ನೋಡಿ ಹಾಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಇದು ಇವನ್ನ ಫ್ರೈ ಮಾಡಿ ಎಣ್ಣೆಯಲ್ಲಿ.
ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಕಡಲೆ ಬೀಜಗಳೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದ ನಂತರ ಇದಕ್ಕೆ ಏನಾಗಬೇಕು ಅಂದರೆ, ಈಗ ನಾನು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆಗಲಿ ಈ ಥರ ಫ್ರೈ ಆಗ್ತಾ ಇದೆ. ಈಗ ನಾನು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಚಿ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ನಾನು ಉಪ್ಪು ಹಾಕ್ತಾ ಇದ್ದೀನಿ ಒನ್ ಆ್ಯಂಡ್ ಹಾಫ್ ಸ್ಪೂನು. ಹಾಗೆ ಇದಕ್ಕೆ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಅರ್ಧ ಸ್ಪೂನು. ಜಾಸ್ತಿ ಹಾಕ್ಬೇಡಿ, ಅರಿಶಿನ ಅರಿಶಿನ ಸ್ಮೆಲ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಫ್ರೈ ಆಗಲಿ. ಬೇಗ ಆಗುತ್ತೆ ಫ್ರೆಂಡ್ಸ್ ಇದು ಅವಲಕ್ಕಿ ತಿಂಡಿ, ಮತ್ತು ತಿನ್ನೋಕ್ಕೂ ಸಹ ಟೇಸ್ಟಿಯಾಗಿರುತ್ತೆ. ಇದು ತಿಂದು ಒಂದು ಲೋಟ ಟೀ ಕುಡಿದ್ಬಿಟ್ಟೆ ಅಂದರೆ ಸಖತ್ತಾಗಿದೆ. ಮಾರ್ನಿಂಗ್ breakfast ತಿನ್ನೋಕ್ಕೆ ಬೇಗ ಆಗುತ್ತೆ. ಸೊ ಅರ್ಜೆಂಟಿಗೆ ಇದನ್ನು ಬೇಗ ಮಾಡ್ಕೊಂಡ್ಬಿಡ್ಬೋದು. ಇದಕ್ಕೆ ಪುದೀನ ಸೊಪ್ಪು ಆ್ಯಡ್ ಮಾಡೋದ್ರಿಂದ ಘಮ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಮೆಂತ್ಯ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಬೋದು. ಇಲ್ಲ ಖಾಲಿಯಾಗಿದೆ, ಹಾಗಾಗಿ ನಾನು ಬರೀ ಪುದೀನ ಹಾಕಿದ್ದೀನಿ. ಸೊ ಮೆಂತ್ಯ ಆ್ಯಡ್ ಮಾಡಿ, ಮೆಂತ್ಯ ಸೊಪ್ಪಿದೆ. ಸೊ ಫ್ರೆಂಡ್ಸ್, ಈ ಥರ ಇದಾಗಿದೆ, ಫ್ರೈ ಆಗಿದೆ. ಇದಾದ ತಕ್ಷಣ ಅದಕ್ಕೆ ನಾನು ತೆಂಗಿನಕಾಯಿ ತಗೊಂಡಿದ್ನಲ್ಲ, ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಹಸಿ ಇರುವಾಗಲೇ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಅವಲಕ್ಕಿ ಹಾಕ್ತಾ ಇದ್ದೀನಿ. ಕಾಯಿ ಹಾಕಿದ ತಕ್ಷಣ ಅವಲಕ್ಕಿ ಹಾಕಿ ಕೈ ಆಡಬೇಕು. ಕೈ ಆಡಿ ಸ್ಟವ್ ಆಫ್ ಮಾಡಿ ಹಂಗೆ ಮಾಡಿಬಿಡ್ಬೇಕು. ಚೆನ್ನಾಗಿ ಚೆನ್ನಾಗಿ ಇದನ್ನು ಕಲಸೋಣ. ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿ ಅವಲಕ್ಕಿನ ಹಾಕಿ ಈ ಥರ ಕಲಸಿ ಇದನ್ನು ಈ ಥರ ಮುಚ್ಚಿ ಇಟ್ಬಿಡಿ ಒಂದು ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಹೋಗಿ ಇದನ್ನು ಓಪನ್ ಮಾಡಿ ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಸಿ ಬಿಸಿ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ರೆಡಿ ಆಯಿತು. ಸೊ ನೀವು ನೀವು ಟ್ರೈ ಮಾಡಿ. ಸೊ ಹೇಗೆ ಬಂತು ಅಂತ ಹೇಳಿ. ಸೊ ನಾನೀಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟಾಗೋಣ. ಬಾಯ್.